ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಮಿಂಚಿ ಹೋಗುವ ಮುನ್ನ ಹಂಚಿ ಬಾಳುವ ಬದುಕು ಸಹ್ಯವಲ್ಲವೇನೋ? ಸಿದ್ದಲಿಂಗಯ್ಯ ಸಿದ್ಧಾರ್ಥ. ಪ್ರಚಲಿತ ವಿದ್ಯಮಾನಗಳು. ರಾಜ್ಯ ಸರ್ಕಾರದ ಕೃಷಿ ಇಲಾಖೆ ಇತ್ತೀಚೆಗೆ ಮಣ್ಣಿನ ಆರೋಗ್ಯ ರಕ್ಷಣೆಯ ಮೂಲಕ ರೈತರಿಗೆ ಉತ್ಪಾದನೆ ಹೆಚ್ಚಳಕ್ಕೆ ನೆರವಾಗಲು ಯಾವ ಹೆಸರಿನ ಆ್ಯಪ್ ಬಿಡುಗಡೆ ಮಾಡಿದೆ? ಉತ್ತರ ಭೂಸಾರ ಆ್ಯಪ್. ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಎರಡು ಶೂನ್ಯ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಎಷ್ಟು ಸರ್ಕಾರಿ ಸಹಾಯವನ್ನು ಒದಗಿಸಲಾಗುತ್ತದೆ? ಉತ್ತರ ಎರಡು ಐವತ್ತು ಲಕ್ಷ ರು. ಟಿಮೋರ್ ಲೆಸ್ಟೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Grand Collar of Order of Timor ಲೆಸ್ಟೆಯನ್ನು ಇತ್ತೀಚೆಗೆ ಯಾವ ಭಾರತೀಯ ನಾಯಕರಿಗೆ ನೀಡಲಾಗಿದೆ? ಉತ್ತರ ಅಧ್ಯಕ್ಷೆ ದ್ರೌಪದಿ ಮುರ್ಮು. ಇತ್ತೀಚೆಗೆ ರಾಷ್ಟ್ರಪತಿಗಳು ಯಾರಿಗೆ ಶೌರ್ಯ ಚಕ್ರವನ್ನು ನೀಡಿದರು? ಉತ್ತರ Wing Commander Vernon Desmond Keen. Bharat ಸರ್ಕಾರ ಹೊಸದಾಗಿ ಸ್ಥಾಪಿಸಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತ ಸರ್ಕಾರ ನೀಡುವ ಅತ್ಯುನ್ನತ ಪ್ರಶಸ್ತಿಯಾದ ರಾಷ್ಟ್ರೀಯ ವಿಜ್ಞಾನ ಪುರಸ್ಕಾರದ ವಿಜ್ಞಾನ ತಂಡ ಪ್ರಶಸ್ತಿಯನ್ನು ಗೆದ್ದಿದೆ. ಉತ್ತರ ಚಂದ್ರಯಾನ ಮೂರು ತಂಡ. ಸಾಮಾನ್ಯ ಜ್ಞಾನ. ಕಿತ್ತಳೆಯ ನಾಡು ಉತ್ತರ ಕೊಡಗು. ಕರ್ನಾಟಕದಲ್ಲಿ ರೇಷ್ಮೆ ಪಟ್ಟಣ ಉತ್ತರ ರಾಮನಗರ. ಇಳಕಲ್ ಸೀರೆಗಳಿಗೆ ಪ್ರಸಿದ್ಧಿಯಾಗಿರುವ ಇಳಕಲ್ ಪಟ್ಟಣವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಇದೆ? ಉತ್ತರ ಬಾಗಲಕೋಟೆ. ಏಷ್ಯಾದ ಮೊದಲ ರೈಸ್ ಟೆಕ್ನಾಲಜಿ ಪಾರ್ಕ್ ಇಲ್ಲಿದೆ. ಉತ್ತರ ಗಂಗಾವತಿ. ಕರ್ನಾಟಕ ರಾಜ್ಯದಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಉತ್ಪಾದನೆಯಾಗುವ ಕಾಫಿ ಬೆಳೆ ಉತ್ತರ ರೋಬಾಸ್ಟಾ. ದೇಶದಲ್ಲಿಯೇ ಅತ್ಯಂತ ಹೆಚ್ಚು ತೊಗರಿ ಬೇಳೆ ಬೆಳೆಯುವ ಕರ್ನಾಟಕದ ಜಿಲ್ಲೆ ಉತ್ತರ ಕಲಬುರಗಿ. ಕಾಫಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಉತ್ತರ ಕರ್ನಾಟಕ. ಕರ್ನಾಟಕದ ಯಾವ ಸ್ಥಳವನ್ನು ಭಾರತ ದೇಶದ ಕಾಫಿ ಬೆಳೆಯ ಜನ್ಮಸ್ಥಳ ಎನ್ನುವರು? ಉತ್ತರ Chikkamagaluru. Indian Institute of Horticultural Research ಎಲ್ಲಿದೆ? ಉತ್ತರ ಬೆಂಗಳೂರು. ರಿಸೀವ್ಡ್ ಅಟ್ ಮೂರು ನಲವತ್ನಾಲ್ಕು ಎಂ. ಸಿದ್ಧಾರ್ಥ. ಭಾರತವು ಪ್ರಸ್ತಾಪಿಸಿದಂತೆ ಅಶೋಕ, ಚಂದ್ರಗುಪ್ತ ಮತ್ತು ಕಲ್ಪತರು ಎಂಬ ಮೂರು ಹಿಂದೂ ಮಹಾಸಾಗರದ ರಚನೆಗಳು ಉ.
ಹಿಂದೂ ಮಹಾಸಾಗರದಲ್ಲಿರುವ ಅಶೋಕ ಸೀಮೌಂಟ್, ಚಂದ್ರಗುಪ್ತ ರಿಡ್ಜ್ ಮತ್ತು ಕಲ್ಪತರು ರಿಡ್ಜ್ಗಳ ಹೆಸರುಗಳನ್ನು ಐಹೋ ಮತ್ತು ಯುನೆಸ್ಕೋನ ಐಒಸಿ ಅನುಮೋದಿಸಿದೆ. ಈ ರಚನೆಗಳು ನೈಋತ್ಯ ಭಾರತೀಯ ರಿಡ್ಜ್ ಉದ್ದಕ್ಕೂ ನೆಲೆಗೊಂಡಿವೆ. ಅವುಗಳನ್ನು ಪೋಲಾರ್ ಮತ್ತು ಓಷನ್ ರಿಸರ್ಚ್ ರಾಷ್ಟ್ರೀಯ ಕೇಂದ್ರವು ಕಂಡುಹಿಡಿದಿದೆ. ಸಾಗರದೊಳಗಿನ ವೈಶಿಷ್ಟ್ಯವನ್ನು ಹೆಸರಿಸುವುದು ಪ್ರಾದೇಶಿಕ ಸಮುದ್ರದ ಹೊರಗೆ ವ್ಯಕ್ತಿಗಳು ಮತ್ತು ಏಜೆನ್ಸಿಗಳು ಹೆಸರಿಸದ ವೈಶಿಷ್ಟ್ಯಗಳಿಗೆ ಹೆಸರುಗಳನ್ನು ಪ್ರಸ್ತಾಪಿಸಬಹುದು. ಐಹೋನ ಎರಡು ಸಾವಿರ ಹದಿಮೂರು ಮಾರ್ಗಸೂಚಿಗಳನ್ನು ಅನುಸರಿಸಿ ಸಾಗರದೊಳಗಿನ ವೈಶಿಷ್ಟ್ಯದ ಹೆಸರಿನ ಪ್ರಮಾಣೀಕರಣ. ಒಂದು ವೈಶಿಷ್ಟ್ಯವನ್ನು ಹೆಸರಿಸುವ ಮೊದಲು ಅದರ ಪಾತ್ರ, ವ್ಯಾಪ್ತಿ ಮತ್ತು ಸ್ಥಾನವನ್ನು ಗುರುತಿಸಬೇಕು. ಪ್ರಸ್ತಾವನೆಗಳನ್ನು ಐಹೋ ಉಪಸಮಿತಿಯು ಸಾಗರದೊಳಗಿನ ವೈಶಿಷ್ಟ್ಯದ ಹೆಸರುಗಳ ಸ್ಕೆಫ್ನ ಮೂಲಕ ಪರಿಶೀಲಿಸುತ್ತದೆ. ಪ್ರಾದೇಶಿಕ ಸಮುದ್ರದೊಳಗೆ ರಾಷ್ಟ್ರೀಯ ಅಧಿಕಾರಿಗಳು ತಮ್ಮ ಪ್ರಾದೇಶಿಕ ಸಮುದ್ರದಲ್ಲಿನ ವೈಶಿಷ್ಟ್ಯಗಳನ್ನು ಹೆಸರಿಸುವ ಅದೇ ಎರಡು ಸಾವಿರ ಹದಿಮೂರು ಐಹೋ ಮಾರ್ಗಸೂಚಿಗಳಿಗೆ ಬದ್ಧವಾಗಿರಬೇಕು. ಐಹೋ ಮತ್ತು ಐಒಸಿ ಬಗ್ಗೆ ಅಂತಾರಾಷ್ಟ್ರೀಯ ಹೈಡ್ರೋಗ್ರಾಫಿಕ್ ಸಂಸ್ಥೆ ಐಹೋ ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂದರಲ್ಲಿ ಸ್ಥಾಪಿಸಲಾಯಿತು. ಅಂತರ ಸರ್ಕಾರಿ ಸಂಸ್ಥೆ, ಭಾರತ ಸದಸ್ಯ. ಯುಎನ್ನಲ್ಲಿ ವೀಕ್ಷಕ ಸ್ಥಾನಮಾನವನ್ನು ಆನಂದಿಸುತ್ತಾರೆ. ಹೈಡ್ರೋಗ್ರಫಿ ಮತ್ತು ನಾಟಿಕಲ್ ಚಾರ್ಟಿಂಗ್ಗೆ ಸಂಬಂಧಿಸಿದಂತೆ ಸಮರ್ಥ ಅಂತಾರಾಷ್ಟ್ರೀಯ ಪ್ರಾಧಿಕಾರವೆಂದು ಗುರುತಿಸಲಾಗಿದೆ. ಇಂಟರ್ಗವರ್ನಮೆಂಟಲ್ ಓಷಿಯಾನೋಗ್ರಾಫಿಕ್ ಕಮಿಷನ್ ಐಒಸಿ ಒಂದು ಸಾವಿರ ಒಂಬೈನೂರ ಅರವತ್ತೊಂದರಲ್ಲಿ ಸ್ಥಾಪಿಸಲಾಯಿತು. ಸಾಗರ ವಿಜ್ಞಾನದಲ್ಲಿ ಅಂತಾರಾಷ್ಟ್ರೀಯ ಸಹಕಾರವನ್ನು ಉತ್ತೇಜಿಸುತ್ತದೆ. ಜೆಬ್ಕೋ ಸಾಗರಗಳ ಜನರಲ್ ಬ್ಯಾಥಿಮೆಟ್ರಿಕ್ ಚಾರ್ಟ್ ಜೆಬ್ಕೋ ಒಂದು ಐಹೋ ಮತ್ತು ಐಒಸಿ ಯುನೆಸ್ಕೋ ಜಂಟಿ ಯೋಜನೆಯಾಗಿದ್ದು, ಸ್ನಾನದ ದತ್ತಾಂಶವನ್ನು ಸಂಗ್ರಹಿಸಲು ಮತ್ತು ಸಾಗರಗಳನ್ನು ನಕ್ಷೆ ಮಾಡಲು ಜೆಬ್ಕೋ ಸ್ಕೆಫನ್ ಹೆಸರುಗಳು, ಸಾಮಾನ್ಯ ವೈಶಿಷ್ಟ್ಯದ ಪ್ರಕಾರಗಳು ಇತ್ಯಾದಿಗಳ ಡಿಜಿಟಲ್ ಗೆಜೆಟಿಯರ್ ಅನ್ನು ನಿರ್ವಹಿಸುತ್ತದೆ ಮತ್ತು ಲಭ್ಯವಾಗುವಂತೆ ಮಾಡುತ್ತದೆ. ರಿಸೀವ್ಡ್ ಅಟ್ ಮೂರು ನಲವತ್ತೈದು ಎಂ ಸಿದ್ಧಾರ್ಥಕ ವಿಧಿಗಳು ಇಂಪಾರ್ಟೆಂಟ್. ಒಂದು ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿರ್ಮೂಲನೆ ಪಫ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತು. ಎರಡು ಇಪ್ಪತ್ತೊಂದು ಆ ವಿಧಿ ಶಿಕ್ಷಣದ ಹಕ್ಕು. ಮೂರು ಇಪ್ಪತ್ನಾಲ್ಕನೇ ವಿಧಿ ಕಾರ್ಖಾನೆ ಮುಂತಾದವುಗಳಲ್ಲಿ ಮಕ್ಕಳ ನಿಯೋಜನೆಗೆ ನಿಷೇಧ. ನಾಲ್ಕು ಮೂವತ್ತೆರಡನೇ ವಿಧಿ ಸಂವಿಧಾನದ ಪರಿಹಾರದ ಹಕ್ಕು. ಈ ವಿಧಿಯನ್ನು ಸಂವಿಧಾನದ ಹೃದಯ ಭಾಗ ಎಂದು ಕರೆಯುತ್ತಾರೆ. ಆರು ನಲವತ್ತೈದನೇ ವಿಧಿ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಏಳು ಐವತ್ತೊಂದು ಆ ಮೂಲಭೂತ ಕರ್ತವ್ಯಗಳು. ಎಂಟು ಐವತ್ತೆರಡನೇ ವಿಧಿ ಭಾರತದ ರಾಷ್ಟ್ರಪತಿಗಳ ನೇಮಕ. ಒಂಬತ್ತು ಅರವತ್ಮೂರನೇ ವಿಧಿ ಭಾರತದ ಉಪರಾಷ್ಟ್ರಪತಿಗಳ ನೇಮಕ. ಹತ್ತು ಎಪ್ಪತ್ತೆರಡನೇ ವಿಧಿ ಕೆಲವು ಪ್ರಕರಣಗಳನ್ನು ಕ್ಷಮಾದಾನ ಮಾಡಲು ರಾಷ್ಟ್ರಪತಿಗಳಿಗೆ ಅಧಿಕಾರ. ಹನ್ನೊಂದು ಎಪ್ಪತ್ತಾರನೇ ವಿಧಿ ಭಾರತದ ಅಟಾರ್ನಿ ಜನರಲ್ ನೇಮಕಾತಿ. ಹನ್ನೆರಡು ಒಂದು ನೂರು ಎಂಟನೇ ವಿಧಿ ಕೆಲವು ಸಂದರ್ಭಗಳಲ್ಲಿ ಸಂಸತ್ತಿನ ಸದನಗಳ ಜಂಟಿ ಅಧಿವೇಶನ.
ಹದಿನಾರು ಒಂದು ನೂರು ಇಪ್ಪತ್ನಾಲ್ಕನೇ ವಿಧಿ ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಸ್ಥಾಪನೆ. ಹದಿನೇಳು ಒಂದು ನೂರು ಐವತ್ತೈದನೇ ವಿಧಿ ರಾಜ್ಯಪಾಲರ ನೇಮಕ. ಒಂದು ನೂರು ಐವತ್ಮೂರನೇ ವಿಧಿ ರಾಜ್ಯಕ್ಕೆ ಒಬ್ಬ ರಾಜ್ಯಪಾಲ ಇರಬೇಕೆಂದು ಹೇಳುವ ವಿಧಿ. ಹದಿನೆಂಟು ಇನ್ನೂರ ಹದಿನಾಲ್ಕನೇ ವಿಧಿ ರಾಜ್ಯ ಉಚ್ಚ ನ್ಯಾಯಾಲಯಗಳ ಸ್ಥಾಪನೆ. ಹತ್ತೊಂಬತ್ತು ಇನ್ನೂರ ಎಂಬತ್ತನೇ ವಿಧಿ ಕೇಂದ್ರ ಹಣಕಾಸು ಆಯೋಗ. ಇಪ್ಪತ್ತು ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಚುನಾವಣಾ ಆಯೋಗ. ಇಪ್ಪತ್ತೊಂದು ಮುನ್ನೂರ ಮೂವತ್ತೊಂದನೇ ವಿಧಿ ಲೋಕಸಭೆಯಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ. ಒಂದು ನೂರು ನಾಲ್ಕನೇ ತಿದ್ದುಪಡಿ ಮಾಡಿ ಇದನ್ನು ರದ್ದು ಮಾಡಲಾಗಿದೆ. ಇಪ್ಪತ್ತೆರಡು ಮುನ್ನೂರ ಮೂವತ್ಮೂರನೇ ವಿಧಿ ರಾಜ್ಯಗಳ ವಿಧಾನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ. ಇಪ್ಪತ್ಮೂರು ಮುನ್ನೂರ ಐವತ್ತೆರಡನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಇಪ್ಪತ್ನಾಲ್ಕು ಮುನ್ನೂರ ಐವತ್ತಾರನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿ. ಇಪ್ಪತ್ತೈದು ಮುನ್ನೂರ ಅರವತ್ತನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿ. ಇಪ್ಪತ್ತಾರು ಮುನ್ನೂರ ಅರವತ್ತೆಂಟನೇ ವಿಧಿ ಸಂವಿಧಾನದ ತಿದ್ದುಪಡಿ. ರಿಸೀವ್ಡ್ ಅಟ್ ಮೂರು ನಲವತ್ತೈದು ಎಂ ಸಿದ್ಧಾರ್ಥಕ್ ಮೈಸೂರು ವಿಶೇಷತೆಗಳು. ಮೈಸೂರಿನಲ್ಲಿ ಒಂದು ನೂರು ಮೂರನೇ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ ಎರಡು ಸಾವಿರ ಹದಿನಾರರಲ್ಲಿ ನಡೆಯಿತು. ಎಂಬತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಮೈಸೂರಿನಲ್ಲಿ ನಡೆಯಿತು. ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿದೆ. ಮೈಸೂರಿನಲ್ಲಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಇದೆ. ಮೈಸೂರಿನಲ್ಲಿ ಕರ್ನಾಟಕ ಪೊಲೀಸ್ ಅಕಾಡೆಮಿ ಇದೆ. ಮೈಸೂರಿನಲ್ಲಿ ಕರ್ನಾಟಕ ಆಡಳಿತ ತರಬೇತಿ ಸಂಸ್ಥೆ ಇದೆ. ಮೈಸೂರಿನಲ್ಲಿ ಅಂಚೆ ತರಬೇತಿ ಸಂಸ್ಥೆ ಇದೆ. ಮೈಸೂರಿನಲ್ಲಿ ನೋಟು ಮುದ್ರಣ ಸಂಸ್ಥೆ ಇದೆ. ಮೈಸೂರಿನಲ್ಲಿ ನೋಟು ಮುದ್ರಿಸುವ ಕಾಗದ ತಯಾರಿಸುವ ಕಾರ್ಖಾನೆ ಇದೆ. ಮೈಸೂರಿನಲ್ಲಿ ರೇಷ್ಮೆ ಸಂಶೋಧನಾ ಸಂಸ್ಥೆ ಇದೆ. ಮೈಸೂರಿನಲ್ಲಿ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿ ತರಬೇತಿ ಸಂಸ್ಥೆ ಇದೆ. ಮೈಸೂರಿನಲ್ಲಿ ಕೇಂದ್ರೀಯ ಭಾಷಾ ಅಧ್ಯಯನ ಸಂಸ್ಥೆ ಇದೆ. ಮೈಸೂರಿನಲ್ಲಿ ಕೇಂದ್ರೀಯ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾ ಸಂಸ್ಥೆ ಇದೆ. C F T R I, Central Food Technological Research Institute. ಮೈಸೂರಿನಲ್ಲಿ ಸೇಂಟ್ ಫಿಲೋಮಿನಾ ಚರ್ಚ್ ಇದೆ. ಮೈಸೂರಿನಲ್ಲಿ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ಇದೆ. ಮೈಸೂರು ವಿಶ್ವವಿದ್ಯಾಲಯವನ್ನು ಒಂದು ಸಾವಿರ ಒಂಬೈನೂರ ಹದಿನಾರರಲ್ಲಿ ಸ್ಥಾಪಿಸಲಾಯಿತು. ಮೈಸೂರು ವಿಶ್ವವಿದ್ಯಾಲಯವು ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯವಾಗಿದೆ. ನಾಲ್ವಡಿ ಕೃಷ್ಣ ರಾಜ ಒಡೆಯರು ಮೈಸೂರು ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳಾಗಿದ್ದರು. ಎಚ್ ವಿ ನಂಜುಂಡಯ್ಯರವರು ಮೈಸೂರು ವಿಶ್ವವಿದ್ಯಾಲಯದ ಮೊದಲ ಉಪಕುಲಪತಿಗಳಾಗಿದ್ದರು. ಮೈಸೂರಿನಲ್ಲಿ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಇದೆ. ಮೈಸೂರಿನಲ್ಲಿ ಕಬಿನಿ ಜಲಾಶಯವನ್ನು ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮೈಸೂರಿನಲ್ಲಿ ಪ್ರಥಮ ವಿಶ್ವ ಕನ್ನಡ ಸಮ್ಮೇಳನವು ಕುವೆಂಪುರವರ ಅಧ್ಯಕ್ಷತೆಯಲ್ಲಿ ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ನಡೆಯಿತು. ಮೈಸೂರಿನ ಸೋಮನಾಥಪುರ ಎಂಬಲ್ಲಿ ಹೊಯ್ಸಳರು ಕಟ್ಟಿಸಿದ ಕೇಶವ ದೇವಾಲಯ ಇದೆ. ಮೈಸೂರಿನ ಬೈಲುಕುಪ್ಪೆ ಎಂಬುದು ಟಿಬೆಟಿಯನ್ನರ ಮರುವಸತಿ ಕೇಂದ್ರವಾಗಿದೆ. ಮೈಸೂರಿನಲ್ಲಿ ಅಂಬಾವಿಲಾಸ ಅರಮನೆ ಅಥವಾ ಮೈಸೂರು ಅರಮನೆ ಇದೆ.
ಮತ್ತು ಇದರ ಶಿಲ್ಪಿ ಹೆನ್ರಿ ಇಶ್ವಿನ್. ಮೈಸೂರಿನ ತಲಕಾಡು ದೇವಾಲಯವನ್ನು ಜಕಣಾಚಾರಿ ರಚಿಸಿದನು. ಮೈಸೂರು ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ವನ್ಯಜೀವಿ ರಕ್ಷಣಾ ಧಾಮಗಳನ್ನು ಹೊಂದಿದೆ. ಭಾರತದ ಮೊದಲ ಆಕಾಶವಾಣಿ ಕೇಂದ್ರವನ್ನು ಡಾ ಎಂವಿ ಗೋಪಾಲಸ್ವಾಮಿರವರು ಒಂದು ಸಾವಿರ ಒಂಬೈನೂರ ಮೂವತ್ತೈದರಲ್ಲಿ ಮೈಸೂರಿನಲ್ಲಿ ಆರಂಭಿಸಿದರು. ಮೈಸೂರಿನಲ್ಲಿ ನಂಜನಗೂಡು ಇದೆ. ಇದು ಕಪಿಲ ನದಿಯ ದಂಡೆಯ ಮೇಲಿದೆ. ಮೈಸೂರಿನಲ್ಲಿ ನಂಜನಗೂಡು ಎಂಬಲ್ಲಿ ಸದ್ಧಶಾಲಾ ಆಯುರ್ವೇದಿಯ ವೈದ್ಯಕೀಯ ಉತ್ಪನ್ನಗಳ ತಯಾರಿಕಾ ಘಟಕ ಇದೆ. ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಇದೆ. ಮೈಸೂರಿನಲ್ಲಿ ಲಲಿತ್ ಮಹಲ್ ಎಂಬ ಕಟ್ಟಡ ಇದೆ. ಮೈಸೂರಿನಲ್ಲಿ ಜಯಚಾಮರಾಜೇಂದ್ರ ಮೃಗಾಲಯ ಇದೆ. ಮೈಸೂರಿನಲ್ಲಿ ಮತದಾನ ಸಮಯದಲ್ಲಿ ಬಳಸುವ ಶಾಹಿ ಇಂಕ್ ತಯಾರಿಸುವ ಘಟಕ ಇದೆ. ಮೈಸೂರಿನ ಸಂಸ್ಥಾನವು ಭಾರತದ ಒಕ್ಕೂಟವನ್ನು ಸೇರಿದ ಸಂದರ್ಭದಲ್ಲಿ ರಾಮಸ್ವಾಮಿ ಮೊದಲಿಯಾರ ಮೈಸೂರಿನ ದಿವಾನರಾಗಿದ್ದರು. ಮೈಸೂರಿನಲ್ಲಿ ಜಯಚಾಮರಾಜೇಂದ್ರ ಆರ್ಟ್ ಗ್ಯಾಲರಿ ಇದೆ. ಮೈಸೂರಿನಲ್ಲಿ ಜಯಚಾಮರಾಜೇಂದ್ರ ಆರ್ಟ್ ಗ್ಯಾಲರಿಯಲ್ಲಿ ಎಸ್ ಎಲ್ ಹರ್ಡೇಕರ್ ರವರ ಪ್ರಸಿದ್ಧ ಕಲಾಕೃತಿಯಾದ ಲೇಡಿ ವಿತ್ ಲ್ಯಾಂಪ್ನು ಕಾಣಬಹುದು. ಮೈಸೂರು ಸಂಸ್ಥಾನವು ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ತತ್ವದಡಿ ಸೇರಿರಲಿಲ್ಲ. ಮೈಸೂರು ಜಿಲ್ಲೆಯನ್ನು ಭಾರತದ ಸ್ವೆಟರ್ ಲ್ಯಾಂಡ್ ಎಂದು ಕರೆಯುತ್ತಾರೆ. ಲಾರ್ಡ್ ವಿಲಿಯಂ ಬೆಂಟಿಂಕ್ ರವರು ಮೈಸೂರನ್ನು ಕಮಿಷನರ್ಗಳ ಆಡಳಿತಕ್ಕೆ ಒಳಪಡಿದ್ದರು. ಭಾರತದ ಪ್ರಥಮ ಸ್ಮಾರ್ಟ್ ಕಾರ್ಡ್ ಆಧಾರಿತ ಸಾರ್ವಜನಿಕ ಬೈಸಿಕಲ್ ಹಂಚಿಕೊಳ್ಳುವ ಪ್ರವರ್ತ ಪ್ರಾರಂಭಿಸಲ್ಪಟ್ಟಿತ್ತು. ಟ್ರಿನ್ ಟ್ರಿನ್ ಮೈಸೂರು ನಗರದಲ್ಲಿ. ಮೈಸೂರಿನ ಜಾನಪದ ವಸ್ತು ಸಂಗ್ರಹಾಲಯದ ರೂವಾರಿ ಪಿ ಆರ್ ತಿಪ್ಪೇಸ್ವಾಮಿ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ. ಮೈಸೂರಿನ ನಂಜನಗೂಡು ರಸಬಾಳೆಗೆ ಹೆಸರುವಾಸಿಯಾಗಿದೆ. ಮೈಸೂರಿನಲ್ಲಿ ಓರಿಯೆಂಟಲ್ ಲೈಬ್ರರಿ ಇದೆ. ಈ ಲೈಬ್ರರಿಯಲ್ಲಿ ಒಂದು ಸಾವಿರ ಒಂಬೈನೂರ ಒಂಬತ್ತರಲ್ಲಿ ಆರ್ ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯ ಬರೆದ ಅರ್ಥಶಾಸ್ತ್ರ ಗ್ರಂಥವನ್ನು ಪತ್ತೆಹಚ್ಚಿದರು. ಮೈಸೂರು ಜಿಲ್ಲೆಯ ಬೈಲುಕುಪ್ಪೆ ಎಂಬಲ್ಲಿ ಬೌದ್ಧ ಮತಕ್ಕೆ ಸಂಬಂಧಿಸಿದ ಪದ್ಮ ಸಂಭವ ವಿಹಾರವಿದೆ.